ಎಲ್ಲರಿಗೂ ಸ್ವಾಗತ. ನೀನು ಶ್ರಾವಣ ಶುಕ್ರವಾರ ವಿಶೇಷವಾದ ದಿನ ನಾಳೆ. ಅದಕ್ಕೆ ದೇವಿಗೆ ಈ ಥರ ಅಭಿಷೇಕ ಮಾಡಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಲಕ್ಷ್ಮೀ ಪೂಜೆನ ಎಲ್ಲರ ಮನೆಯಲ್ಲಿ ಮಾಡ್ತಾರೆ. ಭವಾನಿ ಅಂದರೆ ಅಂಬಾಭವಾನಿ ಗುಡಿಗಳಲ್ಲಿ ಹೋಗಿ ಈ ಥರ ದೇವಿಗೆ, ಶಕ್ತಿ ದೇವತೆಗಳಿಗೆ ಈ ಥರ ಅಭಿಷೇಕ ಮಾಡಿದರೆ ತುಂಬ ಒಳ್ಳೆಯದು, ದೀರ್ಘ ಸುಮಂಗಲಿಯಾಗಿರ್ತೀರ. ಈಗ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ, ದಸರಾ ಹಬ್ಬಗಳಲ್ಲಿ, ದೀಪಾವಳಿ ಹಬ್ಬಗಳಲ್ಲಿ ಈ ಥರ ದೇವಿಗೆ ಅಭಿಷೇಕನ ಮಾಡಿಸ್ಬೇಕು. ಅದು ಏನಂದರೆ ಶುದ್ಧವಾದ ನೀರನ್ನ ತಗೊಂಡು ಅದರಲ್ಲಿ ಅರಿಶಿಣನ ಹಾಕಿ ಅರಿಶಿಣದಿಂದ ಅಭಿಷೇಕನ ಮಾಡಿಸ್ಬೇಕು. ಮತ್ತು ಅದೇ ಶುದ್ಧ ನೀರಿನಿಂದ ಕುಂಕುಮನ ಕಲಸಿ ಕುಂಕುಮನ ನೀರನ್ನು ಅಭಿಷೇಕ ಥರ ಮಾಡಿ ಹಾಕಿ ದೇವಿ ಆಶೀರ್ವಾದನ ಪಡ್ಕೊಳ್ಬೇಕು. ಇದು ಶುಕ್ರವಾರ, ಒಂದು ಶುಕ್ರವಾರ ಆದರೂ ಮಾತ್ರ ನಡೆಯುತ್ತೆ. 4 ಶುಕ್ರವಾರಗಳ, 5 ಶುಕ್ರವಾರಗಳಲ್ಲಿ ನಿಮಗೆ ಅನುಕೂಲವಾಗಿರುವ ಶುಕ್ರವಾರಗಳಲ್ಲಿ ಅಥವಾ ಮಂಗಳವಾರ ಕೂಡ ಮಾಡಿದರೂ ನಡೆಯುತ್ತೆ. ಶ್ರಾವಣ ಮಾಸ ತುಂಬ ವಿಶೇಷವಾಗಿರೋದ್ರಿಂದ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಕೂಡ ಮಾಡ್ಬೋದು. ನೋಡಿದ್ರೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.